ಗಳನ್ನ ಕೊಡಬಾರ್ದು ಅಂತ ಹೇಳಿ ಸರ್.
ಹೌದು, ನಾವೆಲ್ಲಿ ಕೊಟ್ಟಿದ್ದೀವಿ? ನಾವು ಹೇಳಿದ್ದೇನು ನಿನ್ನೆ ನೀವು ಬಂದು ಬರ್ದದ ಪತ್ರಿಕೆಯಲ್ಲಿ ಬಂದದೇನು? ಕೊಡೋಂಥದ್ದು ಏನಿಲ್ಲ, ಕೊಡ್ತೀವಿ. ಅದಕ್ಕೇನು ಉತ್ತರ ಬಂದಿರ್ಬೋದು. ಏನು ಭಾಳ ದೊಡ್ಡ ನೋಟಿಸ್ ಕೊಟ್ಟರೆ ಏನು ಭಾಳ ದೊಡ್ಡ ಆಗತ್ತೆ? ಕೊಡುವಂಥ ಅವ್ರಿಗೆ ಅಧಿಕಾರ ಇದೆ, ಕೊಟ್ಟಿದ್ದೀವಿ. ನಿನ್ನೆ ಕೂಡ ಹೇಳಿದ್ದೀನಿ ನಾನು, ಮುಂಜಾನೆ ನಮ್ಮನ್ನ ಪತ್ರಿಕೆಯವರ ಹೀರೋ ಮಾಡ್ತಾರೆ, ಸಂಜೆಗೆ ವಿಲನ್ ಆಗುವಂಥ ಪರಿಸ್ಥಿತಿ ನಮ್ಗೆ ನಿರ್ಮಾಣ ಆಗ್ತದೆ. ಇದಾಗಬಾರ್ದು, ನಿಮ್ಮದು ಕೂಡ ಜವಾಬ್ದಾರಿ ಇದೆ. ನಾವು ಹೇಳಿದ್ದೇನು ನಿನ್ನೆ, ನೀವು ಕೇಳಿದ್ದು ಕೇಳ್ಕೊತ ಹೋಗಿದ್ದೀವಿ, ಅದು ನಮ್ಮ ವರ್ಷದ ನೀವು ಹೇಳಿದಿರಿ, ಅದನ್ನೇ ಉತ್ತರ ಕೊಡ್ತೀವಿ. ನಾವು ಹೇಳಿದೀವಿ ಅದು ಆದರೂ ಕೂಡ ನನಗೆ ನಿನ್ನೆ ಅದು ಭಾಳ ಕೆಟ್ಟ ಅನಿಸ್ತು ನನಗೆ ನೋಡಿ ಪತ್ರಿಕೆಯಲ್ಲಿ ಬಂದದ್ದು. ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ. ನೋಟಿಸ್ ಕೊಡೋಕ್ಕಿಂತ ಬಹುಶಃ ಮೊದಲೇ ಕೊಟ್ಟಿರ್ಬೋದು.
ಸರ್, ತಾವು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷೆ ಅನ್ನೋ ವಿಚಾರವಾಗಿ ಹೇಳಿಕೆ ಕೊಟ್ಟಿದ್ದಕ್ಕೆ ಈ ತರ ಏನಾದ್ರು ನೋಟಿಸ್ ಕೊಟ್ರ?
ನಾನು ಹೇಳೇ ಇಲ್ಲ. ನಿನ್ನೆ ನೀವು ಅರ್ಧ ಗಂಟೆ ಮಾಡಿದೆ ಅಂತ ವಿಡಿಯೋ ನಂಬ್ಕೊಂಡು ಇದೆ. ನಾವೇನು ಹೇಳಿದ್ದೀವಿ, ನೀವೇನು ಕೇಳಿದ್ರಿ, ಪ್ರೆಸೆಂಟೇಷನ್ ಆಗಿದ್ದು ಬೇರೆ ಇದೆ. ಅದಕ್ಕೆ ನೀವು ನೋಟಿಸ್ ಕೊಟ್ಟ ತಕ್ಷಣ ಏನೋ ಅನಾಹುತ ಆಗೋಲ್ಲ. ಅಧ್ಯಕ್ಷ ಉತ್ತರ ಕೊಡ್ತೀವಿ. ನಮ್ಮ ವರ್ಷನ್ ಭಾಳ ಸ್ಪಷ್ಟ ಇದೆ. ಯಾರಿಗೆ ನೋವು ಆಗೋಂಗೂ ನಮ್ಮ ಹೇಳಿಕೆಗಳಿರೋಲ್ಲ. ಅದು ವಿರೋಧ ಪಕ್ಷ ಇರ್ಬೋದು, ನಮ್ಮ ಪಕ್ಷ ಇರ್ಬೋದು, ಯಾರಿಗೆ ಕೂಡ. ಆದರೆ ನಿನ್ನೆ ಪತ್ರಿಕೆ ನಾವು ಹೇಳಿದ್ದು ಬೇರೆ, ಬಂದದ್ದು ಬೇರೆ. ಸಂಬಂಧ ಕೂಡ ಅದನ್ನು ತಾವು ಕೂಡ ಸರಿ ಮಾಡಬೇಕಂತ ನಮ್ಮ ವಿನಂತಿ.
ಸರ್, ಹೈಕಮಾಂಡ್ ಅನ್ನ ಭೇಟಿ ಮಾಡ್ತಾರೆ ಸರ್, ಅಧ್ಯಕ್ಷ ಸ್ಥಾನದ ಬದಲಾವಣೆ ಸಂಬಂಧಪಟ್ಟ ಹಾಗೆ.
ಮತ್ತೆ ಅಲ್ಲೇ ಬಂತಲ್ಲ, ಯಾರಿಗೆ ನನಗೇನು ಸಂಬಂಧ? ಮತ್ತೆ ಇದನ್ನ ಹೋಗಿ ನೀವು ಅವ್ರು ಕೇಳ್ತಾರ, ಅವ್ರು ಒಂದು ನಾಲ್ಕು ಕೇಳ್ತಾರೆ, ಮತ್ತೆ ಈ ಕಡೆ ಇದು ಸರಿಯಲ್ಲ, ಇದು ಸರಿಯಲ್ಲ.
ರಾಜಣ್ಣವ್ರು ಭೇಟಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇದು ಕೇಳುವಂಥ ಪ್ರಶ್ನೆ ಒಬ್ಬರಿಂದ ಒಬ್ರು ಕೇಳೋದು ಸರಿಯಲ್ಲ, ಸರಿಯಲ್ಲ ಇದು. ಯಾಕಂದ್ರೆ ಒಂದು ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ, ನನಗೂ ಡ್ಯಾಮೇಜ್ ಆಗ್ತದೆ, ನೀವೇನೋ ಮಾಡ್ಲಿಕ್ಕೆ ಹೋಗಿ ನಮಗೆ ಡ್ಯಾಮೇಜ್ ಆಗ್ತದೆ. ದಯವಿಟ್ಟು ನಾವು ಹೇಳಿದ್ದನ್ನ ಸರಿಯಾಗಿ ಕೊಡಿ.
ಜಾತಿ ಗಣತಿ ವಿಚಾರ ಸರ್, ಆ ಜಾತಿ ಗಣತಿ ವಿಚಾರ ಇವತ್ತು ಕ್ಯಾಬಿನೆಟ್ ಬರುತ್ತೆ ಅನ್ನೋಂಥ ವಿಚಾರ ಇತ್ತು, ಆದ್ರೆ ಈಗ ನಡೆಸೋಕೆ ಮುಂದಾಗಿಲ್ಲ ಅನ್ನೋಂಥದ್ದು.
ಅದು ನಮಗೆ ಗೊತ್ತಿಲ್ಲ, ಅದು ನಮಗೆ ಗೊತ್ತಿಲ್ಲ, ಕೇಳಿ ನೋಡ್ಬೇಕು. ನಾನು ಈಗ ಹೋದ್ಮೇಲೆ ನೋಡ್ತೀನಿ.